ಇನ್ನೊಂದು ಹೇಳ್ತೀವಿ ಸರ್, ಒಂದು ಒಳ್ಳೆ ಪೇರೆಂಟ್ಸ್ ಇದ್ದರು, ಒಳ್ಳೆ ವಾತಾವರಣ ಸಿಕ್ತು, ಇವರಿಬ್ಬರು ಒಂದು ಐಕಾನಿಕ್ ವ್ಯಕ್ತಿಗಳಾದರು. ಸೊ ನಾನು ಹೇಳಿದೆ ಎಲ್ಲರಿಗೂ ಆ ಒಂದು ಒಳ್ಳೆ ಪರಿಸರ ಸಿಗಲಿಕ್ಕಿಲ್ಲ. ಆಮೇಲೆ ಪೇರೆಂಟ್ಸು ಕೂಡ ಹೈಲಿ ಎಜುಕೇಟೆಡ್ ಆಗಿರಲ್ಲ, ಆ ಥರ ಇನ್ಸ್ಪೈರಿಂಗು ಕೂಡ ಸುಮಾರಿಲ್ಲ. ಯಾಕಂದರೆ ಅವ್ರವ್ರದ್ದೇ ದಿನದ ಹೊಟ್ಟೆ ಬಟ್ಟೆಗೆ ಕೆಲಸ ಮಾಡೋದ್ರಲ್ಲೇ ಕಳೆದು ಹೋಗುತ್ತೆ.
Correct correct correct
ಮಕ್ಕಳ ಬಗ್ಗೆ ಹೆಚ್ಚು ಕೇರ್ ಅಂದರೆ ವೆರಿ ಆರ್ಡಿನರಿ ನಾವು ಪರ್ಸನ್ಸ್ ಬಗ್ಗೆ ಮಾತಾಡ್ತಾ ಇರೋದು. ಸೊ ಅಂಥದ್ರಲ್ಲಿ ನಾವು ಹೇಳ್ತೀವಿ ಟೆಂಡರ್ ಏಜ್ ಅಂತ ಹೇಳ್ತೀವಿ ಮಕ್ಕಳಿಗೆ.
correct
So that seven to eight to below nine age it's very important. Whatever you want to inculcate, that is the best.
no no doubt
ಹಸಿ ಗೋಡೆಯಲ್ಲಿ ಕಲ್ಲು ಹೊಡೆದ್ರೆ ಸಿಕ್ಕಾಕೊಳ್ಳುತ್ತಂತಾರಲ್ಲ, ಹಾಗೆ ಪ್ರತಿಯೊಂದು ಏನೋ ವಿಷಯ ಕೊಟ್ಟರು ಅಷ್ಟೊಂದು ಫಾಸ್ಟಾಗಿ ಗ್ರಾಸ್ಪ್ ಮಾಡ್ಕೋತಾರೆ ಮಕ್ಕಳು.
no doubt no doubt true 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 true
so ನಿಮ್ಮ ಈ ಕೋರ್ಸ್ ಏನಿದೆಲ್ಲ iRiseProದಲ್ಲಿ, ಸೊ ಇದರಲ್ಲಿ ಏಜ್ ಲಿಮಿಟ್ ಇದೆಯಾ? ಯಾವ ಏಜಿಂದ ಶುರು ಆಗುತ್ತೆ?
ಇಲ್ಲ, ಈಗ ಸದ್ಯಕ್ಕೆ ಎರಡು ಕೋರ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಒಂದು Rise three sixty, that is class five ಇಂದ ಕ್ಲಾಸ್ ಟೆನ್.
ಓಕೆ
ಇನ್ನೊಂದು Career Rise, that is from P U C, U G and P G, every one.
Okay
ಇಲ್ಲಿ ಅದಕ್ಕೆ ಮಾನದಂಡಗಳು ಬೇರೆ, ನಮ್ಮ ಟೆಕ್ನಿಕ್ಸ್ ಬೇರೆ, ಟಾಸ್ಕ್ಗಳು ಬೇರೆ.
ಹ್ಞೂ
Everything is task based, nothing is written based, everything is task based.
ಹ್ಞೂ
ಆಮೇಲೆ ಏನಾಗುತ್ತೆ, ಈ ಈ ಸೈಕಾಲಜಿಲಿ ಮತ್ತು ಸೋಷಿಯಾಲಜಿಲಿ ಒಂದು ಇದಿದೆ, ಟ್ರಯಾಂಗ್ಯುಲೇಷನ್ ಅಂತ ಕರಿತೀವಿ. ಒಬ್ಬ ವ್ಯಕ್ತಿಯ ಯಾವುದೋ ಒಂದು ಸಾಮರ್ಥ್ಯ ಮಟ್ಟನ ಅರ್ಥ ಮಾಡ್ಕೋಬೇಕು ಅಂದರೆ ಆ ಪರ್ಟಿಕ್ಯುಲರ್ ವ್ಯಕ್ತಿಗೆ ನಾನಾ ರೀತಿಯಲ್ಲಿ ಕನಿಷ್ಠ ಹತ್ತು ಬಾರಿನಾದರೂ ಆ ಒಂದು ಪರ್ಟಿಕ್ಯುಲರ್ ವಿಚಾರದಲ್ಲಿ ನಾವು ಟೆಸ್ಟ್ ಮಾಡಬೇಕು ಅಂತಿದೆ. This is what is called a formula of triangulation. ಏನಾಗಿದೆ, ಈ ಎಜುಕೋ ಸೋಷಿಯೋ ಸೈಕಾಲಜಿ ತರೋದ್ರ ಜೊತೆಗೆ ಈ ಪೆಸ್ಫ್ಯಾಟ್ ಗ್ರೋ ಪ್ರೋ ಪ್ರಾಸೆಸ್ ಏನು ತಂದಿದ್ದೀವಿ, ಅವನಲ್ಲಿ ಕಾನ್ಸಂಟ್ರೇಷನ್, ಫಾರ್ ಎಕ್ಸಾಂಪಲ್ ಅರವತ್ನಾಲ್ಕು ಗ್ರೋತ್ ಎಬಿಲಿಟೀಸ್ ಪೈಕಿ ಕಾನ್ಸಂಟ್ರೇಷನ್ ಕಮ್ಸ್ ಅಂಡರ್ ಆಪ್ಟಿಟ್ಯೂಡ್.
ಹೌದು, grasping and everything, yeah.
ಆ concentration correct, grasping ability. Concentration ಇಲ್ಲದೆ ಅವ್ನು ಗ್ರಾಸ್ಪ್ ಮಾಡೋಕ್ಕಾಗಲ್ಲ. ಬಟ್ ಕಾನ್ಸಂಟ್ರೇಷನ್ ಮಟ್ಟ ಏನು? ಈಗ ಕಾನ್ಸಂಟ್ರೇಷನ್ ಮಟ್ಟ ನೂರು ಅಂತ ಇಟ್ಕೊಳ್ಳಿ. ನೂರು ಪದೇ ಪದೇ ನೂರು ತೋರಿಸಿದ್ರು ಮಾತ್ರ ಅವ್ನು ಕನ್ಸಿಸ್ಟೆಂಟ್ ಅಂತ ಅರ್ಥ.
ಹ್ಞೂ ಹ್ಞೂ
ಯಾವತ್ತೋ ಒಂದು ದಿನ ನಾನು ಮೂಡ್ ಚೆನ್ನಾಗಿದೆ ಅವತ್ತು ಮಾಡಿದ್ರಿ, ಬೇರೆ ದಿನ ಮಾಡೋಕ್ಕಾಗದೇ ಇದ್ರೆ, ಈಗ ನೀವು I A S ಬಗ್ಗೆ ಕೇಳಿದ್ರಿ. I A S ಯಾಕೆ ಮೂವತ್ತು ಲಕ್ಷ ಜನ ಬರೀತಾರೆ, ಬರೀ ನೂರು ಜನ ಮಾತ್ರ I A S ಆಗ್ತಾರೆ? ಯಾಕೆಂದ್ರೆ ಅದಕ್ಕೂ ಕೂಡ ನಾವು ಪತ್ತೆ ಹಚ್ಚಿದೀವಿ. Nine point three and above, A sixty four ಏನು ಹೇಳಿದ್ವು, ನೈನ್ ಪಾಯಿಂಟ್ ತ್ರೀ ಆ್ಯಂಡ್ ಅಬೌವ್ ಇದ್ರೆ ಮಾತ್ರ ಅವನು I A S qualify ಮಾಡಬಲ್ಲ. ಈಗ ತಮಗೂ ಗೊತ್ತು, ನಾನೊಬ್ಬ ಸಿವಿಲ್ ಸರ್ವಿಸಸ್ ಆಫೀಸರ್ ಆಗಿದ್ದವನು. ಯಾಕೆ ಕೆಲವರು ಮಾತ್ರ ಆಗ್ತಾರೆ ಅಂದರೆ ಅಲ್ಲಿ ಬರೀ ಗ್ರೋತ್ ಎಬಿಲಿಟೀಸ್, ಫಸ್ಟು ನೀನು ಯಾವ ಲೆವೆಲಲ್ಲಿ ಇದೆಯಾ ಅಂತ ಅರ್ಥ ಮಾಡ್ಕೊ. ಉದಾಹರಣೆ ಕಾನ್ಸಂಟ್ರೇಷನಲ್ಲಿ ನಾನು ವೀಕಾ, ಇಲ್ಲ ನಾನು ಗ್ರಾಸ್ಪಿಂಗಲ್ಲಿ ವೀಕಾ, ಇಲ್ಲ ನಾನು ಕಮ್ಯುನಿಕೇಷನಲ್ಲಿ ವೀಕಾ, ಯಾವುದ್ರಲ್ಲಿ ವೀಕು ಅಂತ ಫಸ್ಟ್ ನನಗೆ ಅರ್ಥ ಆದರೆ then I can scientifically ಅದಕ್ಕೆ ನಾನು ಏನಂದ್ರೆ ಮೆಷರ್ ಮಾಡಿ ಮ್ಯಾಪ್ ಮಾಡ್ತೀವಿ, ಮ್ಯಾಪ್ the gap ಅಂತ. ಏನೇನು ಗ್ಯಾಪ್ ಇದೆ. ಈಗ ಉದಾಹರಣೆಗೆ ನೀವು I A S ಆಗಬೇಕು ಅಂದರೆ ನೀನು ಆಟಿಟ್ಯೂಡಲ್ಲಿ ಯಾವ ಮಟ್ಟಕ್ಕೆ ಇರಬೇಕು, ಆಪ್ಟಿಟ್ಯೂಡ್, ಕಮ್ಯುನಿಕೇಷನ್, ಎಕ್ಸಿಕ್ಯೂಷನ್, ನೀನು ಎಲ್ಲಿದೆ ಅಂತ ಗೊತ್ತಾದರೆ ಆಗ ನೀನು ಆ ಲೆವೆಲ್ಗೆ ಹೋಗ್ಬೋದು. ಬ್ಲೈಂಡಾಗಿ ಹೋಗ್ತಾ ಇದ್ದಾರೆ. ಇವತ್ತು ಏನಾಗಿದೆ ಸಿದ್ದುಜಿ, ಎಜುಕೇಷನ್ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಬ್ಲೈಂಡು.
ಹೌದು
Parents are walking in darkness, children are walking in darkness. And when ಅವ್ರಿಗೆ ಈಗ ಎಂಡ್ ಆಫ್ the light ಅಲ್ಲ, ಎಂಡ್ ಆಫ್ the ಟನಲಲ್ಲಿ light ಅಂತೀವಿ. ಅವ್ರಿಗೆ ಏನಾಗಿದೆ, ನೀನು ಪೂರ್ತಿ ಕತ್ಲಲ್ಲೇ ನಡೀತಿರೋದ್ರಿಂದ ನೀನು ಕೋರ್ಸ್ ಮುಗಿದ ಮೇಲೂ ಕೂಡ ನೀನು ಕತ್ಲಲ್ಲೇ ಹೋಗ್ತಾ ಇದೀಯಾ.
ಹೌದೌದು. ಈ ದೇಶದಲ್ಲಿ ದೊಡ್ಡ ಅಮೂಲಾಗ್ರ ಬದಲಾವಣೆ ಆಗಬೇಕಾಗಿರೋದ್ರಿಂದ ಫಸ್ಟು ಶಿಕ್ಷಣ.
Hundred percent. But ಬರೀ ಶಿಕ್ಷಣ ಒಂದೇ ಅಲ್ಲ ಸಿದ್ದುಜಿ. ಸಿ, ಅನ್ಫಾರ್ಚುನೇಟ್ಲಿ ಮತ್ತೆ ನಾವು ರಿಸರ್ಚ್ ಮಾಡಿದಾಗ, ನಾವು ಇನ್ನೊಂದು ರಿಸರ್ಚ್ ಮಾಡಿದಾಗ, whatever education that is happening worldwide, that is considered to be one proven model of educating students, one proven model.
Again environment
ಅದಕ್ಕೆ ನಾವೇನಂತೀವಿ, ಅದನ್ನು ಫಾರ್ಮ್ಯಾಟಿವ್ ಅಸೆಸ್ಮೆಂಟ್ ಅಂತ ಕರಿತೀವಿ. ನೀವು regular education C B S C ಇರಲಿ, I C S C ಇರಲಿ, ಇದನ್ನು ನಾವು ಫಾರ್ಮ್ಯಾಟಿವ್ ಅಸೆಸ್ಮೆಂಟ್ ಅಂತ ಕರಿತೀವಿ.
formative all
ಪ್ರಾಬ್ಲಮ್ ಇನ್ ಫಾರ್ಮ್ಯಾಟಿವ್ ಅಸೆಸ್ಮೆಂಟ್, ಈಗ ಉದಾಹರಣೆಗೆ Finland is considered to be the happiest nation. ಅಲ್ಲಿ ಪಾಪ್ಯುಲೇಷನ್ ಚಿಕ್ಕದು, ಅಲ್ಲಿ ಎಜುಕೇಷನ್ ಸಿಸ್ಟಮ್ ಕೂಡ ನಾವು ಸ್ಟಡಿ ಮಾಡಿದ್ದೀವಿ. ಮತ್ತು ಈ particular A sixty four formula ಏನು ಹೇಳ್ತಾ ಇದ್ದೀವಿ, we have made that comparison with thirty different countries in the world. United Nations ಇಲ್ಲಿವರೆಗೂ ಎಜುಕೇಷನ್ ಸಿಸ್ಟಮ್ನ ಏನೇನು ಇಂಪ್ರೂವ್ ಮಾಡಕ್ಕೆ ಮಾಡಿದೆಯೋ ಅದೆಲ್ಲವನ್ನ ಸ್ಟಡಿ ಮಾಡಿ ಎಲ್ಲೂ ಮೇನ್ ಪ್ರಾಬ್ಲಮ್ ಏನು ಅಂದರೆ, ನಿಮ್ಮ ಮಗು ಯಾವ ಲೆವೆಲಲ್ಲಿ ಸಾಮರ್ಥ್ಯ ಮಟ್ಟ ಇದೆ ಅಂತ ಫಸ್ಟ್ ಅಳತೆ ಮಾಡಿದ್ರೆ ಆ ಮಗು ಯಾವ ಲೆವೆಲ್ ಹೋಗಬೇಕು ಅಂತ ನೆಕ್ಸ್ಟ್ ಐಡೆಂಟಿಫೈ ಮಾಡೋದು ಈಸಿ. ಫಸ್ಟು ಎಬಿಲಿಟೀಸು ನೋಡಿ ಸಿದ್ದುಜಿ, ನೀವು ಯಾರನ್ನೇ ತಗೊಳ್ಳಿ, ಮೂರು ಮಾತ್ರ ಆ ಮನುಷ್ಯನ ಡಿಫೈನ್ ಮಾಡುತ್ತೆ. ಒಂದು ಎಬಿಲಿಟೀಸ್, ಇನ್ನೊಂದು ಇಂಟ್ರೆಸ್ಟು ಮತ್ತು ಮೂರನೇ ಪ್ಯಾಷನ್ನು.
yeah hundred percent.
ಒಪ್ಕೋತೀರಾ? ಬಟ್ Interest ಮತ್ತು ಪ್ಯಾಷನ್ ಡೆವಲಪ್ ಆಗೋದು ಯಾವಾಗ ಅಂದರೆ ಎನ್ವೈರ್ನ್ಮೆಂಟಿಂದ. ನಾನು ಯಾಕೆ ಪತ್ರಕರ್ತ ಆದೆ, ನೀವು ಯಾಕೆ ಪತ್ರಕರ್ತ ಆದ್ರಿ, we don't know, but something must have influenced us. So what I mean to say here is, ಆಮೇಲೆ ಇವತ್ತು ನಮ್ಮ ಭಾರತೀಯರಲ್ಲಿ ಮೇನ್ ಪ್ರಾಬ್ಲಮ್ ಆಗಿರೋದೇನು, ಸಿ ಬೇರೆ ದೇಶದ ಬಗ್ಗೆ ನಾವು ಮಾತಾಡೋದು ಬಿಡಿ, ನಮ್ಮ ದೇಶದ ಬಗ್ಗೆ ಹೇಳೋದಾದರೆ people, parents are walking virtually in blindness. ಮತ್ತು ಇನ್ನೊಂದು ರಿಪೋರ್ಟ್ ಏನು ಹೇಳುತ್ತೆ ಅಂದರೆ, ಇವತ್ತು ಅಪ್ಪ ಅಮ್ಮಂದಿರು ಕೈ ಹಿಡಿದೆ ಹೋದರೆ ಏಯ್ಟಿ ಫೈವ್ ಪರ್ಸೆಂಟ್ ಮಕ್ಕಳು ಕಂಪ್ಲೀಟ್ ಬಿಕಾರಿಗಳೇ. On their own they are not able to sustain their own livelihoods. Delivery boy ಕೆಲಸ ತಪ್ಪು ನಾವು ಹೇಳ್ತಾ ಇಲ್ಲ, ಬಟ್ ಡೆಲಿವರಿ ಬಾಯ್ ಆಗೇ ಸಾಯೋದು ತಪ್ಪು.
ಹೌದು ಹೌದು.
So blue collared, white collared ಇವೆಲ್ಲ ಏನು ಮಾತಾಡ್ತೀವಿ, ಗ್ರೇ ಕಾಲರ್ಡ್ ಅಂತ. ಆ್ಯಕ್ಚುಲಿ ಡೆಲಿವರಿ ಬಾಯ್ನ ಇವತ್ತು ಜಾಸ್ತಿ ಓದ್ದವರು ಕೂಡ ಯಾಕೆ ಯಾವುದೋ ಒಂದು ಕೆಲಸ, ಸಿ ಯಾವುದೋ ಒಂದು ಕೆಲಸ ನಾವು ಮಾಡಿದ್ದೀವಿ, ನೀವು ಮಾಡಿದ್ದೀರಾ, ನಾವು ಒಂದು ಹೋಟೆಲಲ್ಲಿ ಸಪ್ಲೈಯರ್ನ ಕೆಲಸ ಮಾಡೋ ನಾವು ಬಂದಿದ್ದೀವಿ, ಬಟ್ ಸಪ್ಲೈಯರ್ ಮಾಡೋದೇ ಕೆಲಸ ಮಾಡ್ಕೋಬಾರ್ದು. I need to keep evolving. How do I keep evolving? I need to understand where exactly I stand today.